ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ದಿನಾಂಕ ಸೆಪ್ಟೆಂಬರ್ ಇಪ್ಪತ್ತೊಂದು ಎರಡ್ ಸಾವಿರದ ಇಪ್ಪತ್ತೈದರಂದು ಲೋಕಸಭಾ ಸದಸ್ಯರಾದ ಶ್ರೀ ಯದುವೀರ್ ಕೃಷ್ಣದತ್ತ ಒಡೆಯರ್ ಅವರು, ಶಾಸಕ ಟಿಎಸ್ ಶ್ರೀವತ್ಸ ಮತ್ತು mysuru ನಗರ ಬಿಜೆಪಿ ಜಿಲ್ಲಾಧ್ಯಕ್ಷರಾದ ಎಲ್ ನಾಗೇಂದ್ರರವರು mysuru ಜಿಲ್ಲಾ ಬಿಜೆಪಿ ಕಾರ್ಯಾಲಯ ಶ್ರೀ ರಾಜೇಂದ್ರ ಭವನದಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಮಾಧ್ಯಮ ಸಂಚಾಲಕರಾದ ಮಹೇಶ್ ರಾಜರಸ್, mysuru ನಗರ ಮಾಜಿ ಮೇಯರ್ ಶಿವಕುಮಾರ್, ಗಿರಿಧರ್ ಹಾಗೂ ಮತ್ತಿತರರು ಉಪಸ್ಥಿತರಿದ್ದರು.
ಇಲ್ಲಿ ಸೇರಿರುವಂಥದ್ದು ಕಾರಣ ಏನು, ಈ ನಮ್ಮ ಆಡಳಿತ ಪಕ್ಷ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರದ ಒಂದು ಏನು ಸಾಮಾಜಿಕ ಹಾಗೂ ಶೈಕ್ಷಣಿಕ ಸಮೀಕ್ಷೆಯನ್ನು ನಾಳೆಯಿಂದ ಪ್ರಾರಂಭ ಮಾಡ್ತಾ ಇದ್ದಾರೆ. ಅದರ ಹಿನ್ನೆಲೆಯಲ್ಲಿ ಕೆಲವು ಗಂಭೀರವಾದಂತಹ ಮುಖ್ಯವಾದಂತಹ ಕೆಲವು ಅಂಶಗಳು ನಿಮ್ಮ ಜೊತೆ ಹಂಚ್ಕೊಳ್ಳೋದಿಕ್ಕೆ ಮತ್ತು ನಾವು ಕೂಡ ಕೆಲವು ಏನು ಆಗ್ರಹಿಸಬೇಕಾಗಿರ್ತಕ್ಕಂಥದ್ದು ಕೆಲವು ಅಂಶಗಳು ನಿಮ್ಮ ಮುಂದೆ ಮಂಡಿಸಲಿಕ್ಕೆ ನಾವು ಇಷ್ಟಪಡ್ತೀವಿ. ನಿಮ್ಮೆಲ್ಲರಿಗೂ ಈ ಇತಿಹಾಸವನ್ನು ಗೊತ್ತಿದೆ. ಸುಮಾರು ಹತ್ತು ವರ್ಷದ ಒಂದು ಇತಿಹಾಸ ಇದೆ. ಕಾಂತರಾಜ್ ವರದಿಯನ್ನು ಅವರು ಸ್ಥಾಪನೆ ಮಾಡಿರೋ ಒಂದು ಸಂದರ್ಭದಲ್ಲಿ ಅವರು ಇದು ಒಂದು ದೊಡ್ಡ ಹೋರಾಟ ಆಗಿ ಅವರು ತೋರಿಸಿದ್ರು. ನಂತರ ನೂರ ತೊಂಬತ್ತು ಕೋಟಿ, ನೂರ ಅರವತ್ತಿಂದ ನೂರ ತೊಂಬತ್ತು ಕೋಟಿ ವೆಚ್ಚದ ಒಂದು ಕಾಂತರಾಜ್ ವರದಿ ಒಂದು ಪ್ರಾರಂಭ ಮಾಡಿದ್ರು. ಆ ಒಂದು ಸೋಷಿಯಲ್ ಸೋಷಿಯಲ್ ಮತ್ತು ಇಕನಾಮಿಕ್ ಸರ್ವೇನ, ಸೋಷಿಯಲ್ ಅಂಡ್ ಎಜುಕೇಶನಲ್ ಸರ್ವೇನ ಕಾಂಗ್ರೆಸ್ ಸರ್ಕಾರ ಹಿಂದೆ ಇವರೇ ಮುಖ್ಯಮಂತ್ರಿ ಇದ್ದಿರೋ ಫಸ್ಟ್ ಟರ್ಮ್ ಅಲ್ಲಿ ಆ ಒಂದು ವರದಿ ಯಾವತ್ತೂ ಸಹ ಬಹಿರಂಗ ಮಾಡಿಲ್ಲ. ನಂತರ ಅದು ಏನು ಮೂಲ ವರದಿ ಏನಿತ್ತು ಅದು ಸಿಕ್ಕೇ ಇಲ್ಲ, ಎಲ್ಲೋ it is last ಅಂತಾನೆ ಹೇಳಿ ಪುನಃ ಅದನ್ನ ಒಂದು ಪ್ರಕ್ರಿಯೆ ಏನು ಮೂಲ ದತ್ತಾಂಶಗಳು ಏನು ಕೆಲವು ಇತ್ತು ಅದರ ಒಂದು ಮೇರೆಗೆ ಅವರು ಒಂದು ಇನ್ನೊಂದು ವರದಿ ಮಾಡಿ ಅದನ್ನು ಕೂಡ ಅವರು ಬಹಿರಂಗ ಮಾಡಲಿಲ್ಲ. ಇದು ದೊಡ್ಡ ತಮಾಷೆ ಆಯ್ತು. ಮೂಲ ಏನು ಕಾಂತರಾಜ್ ವರದಿ ಮತ್ತೆ ಅದಕ್ಕೆ ಸುತ್ತಮುತ್ತ ಇರುವಂತದ್ದು ಏನೇನು ಆ ಮುಖ್ಯ ಏನು ಘಟನೆಗಳಾಗುತ್ತೆ ಎಲ್ಲ ಒಂದು ದೊಡ್ಡ ತಮಾಷೆ ಆಯ್ತು. ನಂತರ ಕಾಂಗ್ರೆಸ್ಸಿನ ಕೇಂದ್ರ ಏನು ವರಿಷ್ಠರಿದ್ದಾರೆ ಅವರೇ ಇದನ್ನ ತಿರಸ್ಕರಿಸಿದ್ರು. ಅಂದ್ರೆ ನಮ್ಮ ಚುನಾಯಿತ ಪ್ರತಿನಿಧಿಗಳಲ್ಲ, ಕಾಂಗ್ರೆಸ್ಸಿನ ವರಿಷ್ಠರು ಈ ಒಂದು ವರದಿಯನ್ನು ತಿರಸ್ಕರಿಸಿದ್ರು. ನಂತರ ಸಿದ್ದರಾಮಯ್ಯನವರೇ ತಮ್ಮ ಒ ಬಿ ಸಿ ಮೀಟ್ ಅಲ್ಲಿ, ಪ್ರೆಸ್ ಮೀಟ್ ಅಲ್ಲಿ ಕೇಂದ್ರ ತಮ್ಮ ಜಾತಿ ಗಣತಿ ಮಾಡೋ ಸಂದರ್ಭದಲ್ಲಿ ತೆಲಂಗಾಣ ಒಂದು ಮಾದರಿಯಲ್ಲಿ ಮಾಡ್ಲಿ ಅಂತ ಹೇಳಿದ್ರು. ಅವ್ರಿಗೇನೆ ತಮ್ಮ ವರದಿ ಅಥವಾ ತಮ್ಮ ಪ್ರಕ್ರಿಯೆ ಬಗ್ಗೆ ಏನೋ ಒಂದು ವಿಶ್ವಾಸ ಇಲ್ಲ, ಅವ್ರಿಗೆ ತಮ್ಮದೇ ಆದಂತಹ ಮಾಡಿರುವಂತದ್ದು ವರದಿ ಬಗ್ಗೆ ಒಂದು ಗೌರವ ಇಲ್ಲ. ಅವರು ತಮ್ಮ ವರದಿ ಮಾದರಿ ಮಾದರಿಯಲ್ಲಿ ಮಾಡಿ ಅಂತ ಎಲ್ಲೂ ಹೇಳಿಲ್ಲ, ತೆಲಂಗಾಣ ಮಾದರಿಯಲ್ಲಿ ಮಾಡಿ ಅಂತ ಕೇಂದ್ರಕ್ಕೆ ಆಗ್ರಹಿಸಿದರು. ಆಯ್ತಾ ಆಯ್ತು ಸರಿ, ಇನ್ನೊಂದೊಂದು ಹೊಸ ವರದಿಯನ್ನು ನಾವು ತರೋಣ. ಕಾಂತರಾಜ್ ವರದಿ ನೂರ ತೊಂಬತ್ತು ಕೋಟಿ ಕಸದ ಪುಟ್ಟಿ ಬಿಸಾಕಿ ಇವತ್ತು ಹೊಸ ವರದಿ, ಹೊಸ ಒಂದು ಸಮೀಕ್ಷೆ ಮಾಡ್ತೀವಿ ಅಂತ ತೀರ್ಮಾನ ಮಾಡಿದ್ದಾರೆ. ಶ್ರೀ ಮಧುಸೂದನ್ ನಾಯಕ್ ಅವರ ನೇತೃತ್ವದಲ್ಲಿ ನೂರ ನಲವತ್ತು ಕೋಟಿನ ನೂರ ನಲವತ್ತು ಕೋಟಿ ಒಂದು ವೆಚ್ಚದ ಒಂದು ಸಮೀಕ್ಷೆಯನ್ನು ನಡೆಸ್ತಾ ಇದ್ದಾರೆ. ನಾಳೆಯಿಂದ ಪ್ರಾರಂಭ, ಹತ್ತು ದಿನದಲ್ಲಿ ಮುಗಿಸ್ತಾರಂತೆ, ದಸರಾ ಸಮಯದಲ್ಲಿ ಮುಗಿಸ್ತಾರಂತೆ. ಅದನ್ನು ಕೂಡ ಬಹಳ ಸಹಜವಾಗಿ ನಮ್ಮಲ್ಲಿ ಪ್ರಶ್ನೆ, ಇಷ್ಟು ತರಾತುರಿಯಲ್ಲಿ ಮಾಡುವಾಗ ನಿಜವಾಗಿ ಒಂದು ಸಮೀಕ್ಷೆ ಆಗತ್ತಾ, ಜನರ ಒಂದು ಏನು ನಿಜವಾದಂಥ ಏನು ಅಂಶಗಳಿದೆ ಅದು ನಿಜವಾದಂಥ ಒಂದು ದಾಖಲೆ ಆಗತ್ತಾ, ನಿಜವಾದಂಥ ದತ್ತಾಂಶಗಳು ಇಲ್ಲಿ ದಾಖಲೆ ಆಗತ್ತಾ ಅಂತ ವಿಶೇಷ ಸಹಜವಾಗಿ ನಮಗೆ ಪ್ರಶ್ನೆ ಇದ್ದೇ ಇದೆ. ಜೊತೆಗೆ ಈ ಏನು ಪಟ್ಟಿಯನ್ನು ಪ್ರಕಟಣೆ ಆಗುವಂಥ ಸಂದರ್ಭದಲ್ಲಿ ನಮ್ಮೆಲ್ಲರಿಗೂ ಗಮನಕ್ಕೆ ಬಂದಿರೋದು ಈ ಕೃತಕ ಉಪಜಾತಿಗಳು ಸೇರಿಸಿರುವಂಥದ್ದು, ಅನಧಿಕೃತ ಒಂದು ಜಾತಿಗಳು ಸೇರಿಸಿರೋದು. ಎಲ್ಲನೂ ಕೂಡ ಏನು ಕುರುಬ ಕ್ರಿಶ್ಚಿಯನ್ನು, ಲಿಂಗಾಯತ್ ಕ್ರಿಶ್ಚಿಯನ್ನು, ಒಕ್ಕಲಿಗ ಕ್ರಿಶ್ಚಿಯನ್ನು, ಬ್ರಾಹ್ಮಣ ಕ್ರಿಶ್ಚಿಯನ್ನು, ಮಾಡಿವಾಲ ಕ್ರಿಶ್ಚಿಯನ್ನು, ಈ ತರ ಎಲ್ಲ ಉಪಜಾತಿಗಳು, ಕೃತಕ ಉಪಜಾತಿಗಳು, ಅನಧಿಕೃತ ಜಾತಿಗಳು ಇದಕ್ಕೆ ಸೇರಿಸಿರುವಂಥದ್ದು. ಯಾವುದೇ ಒಂದು ಸೈಂಟಿಫಿಕ್ ಬ್ಯಾಕ್ಗ್ರೌಂಡ್ ಇಲ್ಲದೆ ಅವೈಜ್ಞಾನಿಕವಾಗಿ ಇದೆಲ್ಲಾನು ಕೂಡ ಸೇರಿಸಿರುವಂಥದ್ದು ನಿಜಕ್ಕೂ ಬಹಳ ಗಂಭೀರ್ಯ. ಅದಕ್ಕಾಗಿ ನಾವು ಕೂಡ ಆ ಒಂದು ಸಾಮಾಜಿಕ ಜಾಗೃತಿ ವೇದಿಕೆ ಮೂಲಕ ದೊಡ್ಡ ಒಂದು ಸಭೆಯನ್ನು ನಡೆಸಿದ್ವಿ ಬೆಂಗಳೂರಲ್ಲಿ. ಪ್ರಮುಖರು ಬಂದಿದ್ರು, I P S, I S ಆಫೀಸರ್ಗಳು, ಸಮುದಾಯದ ಹಿರಿಯರು, ಸಮುದಾಯದ ನಾಯಕರುಗಳು ಎಲ್ಲರೂ ಕೂಡ, ಎಲ್ಲ ಒಂದು ವರ್ಗದ ಜನಾಂಗ, ಎಲ್ಲ ಒಂದು ಸಮುದಾಯದ ಒಂದು ಪ್ರತಿನಿಧಿಗಳು ಇದ್ದು ನಾವೆಲ್ಲರೂ ಒಂದಾಗಿ ಒಗ್ಗಟ್ಟಾಗಿ ಇದನ್ನ ಈ ಏನು ಕೃತಕ ಉಪಜಾತಿಗಳಿದಾವೆ ಅದನ್ನ ತೆಗಿಬೇಕು ಅಂತ, ಅದನ್ನ ಕೈ ಬಿಡಬೇಕು ಅಂತ ನಾವು ಆಗ್ರಹಿಸಿ ಮಾನ್ಯ ರಾಜ್ಯಪಾಲರಿಗೆ ಕೂಡ ಒಂದು ಮನವಿಯನ್ನು ಸಲ್ಲಿಸಿದ್ವಿ. ನಂತರ ಅವರು ಕೂಡ ಆ ಲೆಟರ್ನ ಇವರ ಏನ್ ಹೇಳ್ತಾರೆ ನಮ್ಮ ಕಾಂಗ್ರೆಸ್ ಸರ್ಕಾರಕ್ಕೆ ಕಳಿಸಿದ್ದಾರೆ. ಇದು ಅತ್ಯಂತ ಒಂದು ಅವೈಜ್ಞಾನಿಕ ಬೆಳವಣಿಗೆ ಅಂತ ಹೇಳಿದ್ದಾರೆ. ನಾವಿಷ್ಟೇ ಹೇಳೋದು, ಇದು ಅವ್ರು ಮಾಡ್ತಾ ಇರೋದು ಹಿಂದೂ ಸಮಾಜವನ್ನು ಒಡೆಯುವ ಒಂದು ದೃಷ್ಟಿಯಲ್ಲಿ ಮಾಡ್ತಾ ಇದ್ದಾರೆ. ಯಾತಕ್ಕಂದ್ರೆ ಅವರಿಗೆ ಒಂದು ಏನು ಈ ಒಂದು ಕೆಲವು ಶಕ್ತಿಗಳು ಅವ್ರಿಗೆ ಪ್ರೇರಣೆಯನ್ನು ಕೊಡ್ತಾ ಇದ್ದಾರೆ. ನಿಜಕ್ಕೂ ಇದು ಹಿಂದೂ ಸಮಾಜವನ್ನು ಒಡೆಯೋದಕ್ಕೆ ಇವರು ನಿಜಕ್ಕೂ ಒಂದು ಪ್ರೇರಣೆ ಅವರೇ ಕೊಡ್ತಾ ಇದ್ದಾರೆ. ಇದು ನಿಜವಾದಂತಹ ಒಂದು ಗಂಭೀರವಾದಂತಹ ಬೆಳವಣಿಗೆ. ಇದರ ವಿರುದ್ಧವಾಗಿ ನಾವು ಯಾವತ್ತೂ ಸಹ ಇರ್ತೀವಿ. ನಮ್ಮ ಒಗ್ಗಟ್ಟಾಗಿರ್ತಕ್ಕಂಥ ಸಮಾಜ ಅವರು ವಿಭಜನೆ ಮಾಡಕ್ ಹೋದ್ರೆ ನಾವು ಸಹಜವಾಗಿ ಇದ್ರ ವಿರುದ್ಧವಾಗಿ ನಾವು ಯಾವತ್ತೂ ಸಹ ಇದ್ದೇ ಇರ್ತೀವಿ. ನಮ್ಮ ಮತಾಂತರಕ್ಕೆ ಒಂದು ವೇದಿಕೆಯನ್ನು ಕೊಡ್ತಾ ಇದ್ದಾರೆ. ಯಾತಕ್ಕೆ ಇದಕ್ಕೆ ಒಂದು ಕೃತಕ ಜಾತಿ ಮೂಲಕ ನಿಮ್ಮ ಮೂಲ ಹಿಂದೂ ಜಾತಿಯ ಒಂದು ಗುರುತಿರ್ಬೋದು, ನಿಮ್ಮ ಮತಾಂತರ ಆಗಿರುವಂತ ಧರ್ಮ ಒಂದು ಗುರುತು ಅದು ಇರ್ಬೋದು ಅಂತ ಅದಕ್ಕೆ ಒಂದು ವೇದಿಕೆ ಕೊಡ್ತಾ ಇದ್ದಾರೆ. ಸೊ ಇದು ನಿಜಕ್ಕೂ ಬೇಕಾಗಿಲ್ಲದೆ ಇರ್ತಕ್ಕಂಥದ್ದು. ಅವರೇ ಹೇಳ್ತಾರಲ್ಲ ಸಿದ್ದರಾಮಯ್ಯನವರೇ, ನಮ್ಮ ಒಂದು ಹಿಂದೂ ಧರ್ಮದಲ್ಲಿ ಒಂದು ಅಸಮತೋಲಿತ ವಾತಾವರಣ. ಸೊ ಅದಕ್ಕಾಗಿ ನೀವು ಮತಾಂತರ ಮಾಡಿದ್ರೆ ನೀವು ಸಮತೋಲನ ವಾತಾವರಣಕ್ಕೆ ಹೋಗಿದ್ರೆ ಜಾತಿ ವ್ಯವಸ್ಥೆ ಏನಕ್ಕೆ ಬೇಕು ನಿಮ್ಗೆ? ಇದು ಸಹಜವಾದಂಥ ಪ್ರಶ್ನೆ. ಸೊ ಇದು ವೈಜ್ಞಾನಿಕವಾಗಿ ಮಾಡಲಿ, ಅವರು ಒಂದು ಒಳ್ಳೆ ಏನು ರೀತಿಯಲ್ಲಿ ಮಾಡಲಿ, ಸಮರ್ಪಕವಾದ ಏನು ರೀತಿಯಲ್ಲಿ ಮಾಡಲಿ, ನಮ್ಗೆ ಏನು ಸಮಸ್ಯೆ ಇಲ್ಲ, ನಾವು ಸ್ವಾಗತ ಮಾಡ್ತೀವಿ. ಆದ್ರೆ ಜೊತೆಗೆ ನಾನೂರ ನಲ್ವತ್ತು ಕೋಟಿ ವೆಚ್ಚದಲ್ಲಿ ಮಾಡ್ತಾ ಇದ್ದಾರೆ. ರಾಜ್ಯ ಏನೇನ್ ಸಮಸ್ಯೆಗಳು ಎದುರಿಸ್ತಾ ಇದೆ ಅಂತ ಅವರು ಗಮನಕ್ಕೆ ಬರಲಿ. ಗುಂಡಿ ಬಿದ್ದ ರಸ್ತೆಗಳಿದಾವೆ, ಅವರೇ ಅವ್ರ ಗ್ಯಾರಂಟಿಗಳು ಏನು ಸಂಪೂರ್ಣವಾಗಿ ಪೂರೈಸೋದ್ರಲ್ಲಿ ಅವ್ರಿಗೆ ಕಷ್ಟ ಆಗ್ತಾ ಇದೆ. ಇವತ್ತು ಯಾವುದೇ ರೀತಿಯ ಅಭಿವೃದ್ಧಿ ಆಗ್ತಾ ಇಲ್ಲ, ಒಳ್ಳೆ ಕ್ಯಾಪೆಕ್ಸ್ ಪ್ರಾಜೆಕ್ಟ್ಗಳು ಬರ್ತಾ ಇಲ್ಲ. ನಾವು ಸಾಲ ತಗೊಳ್ತಾ ಇರೋದು ಎಲ್ಲಾನು ಕೂಡ ಸರ್ಕಾರಿ ನೌಕರ ಒಂದು ಆದಾಯ ಕಟ್ಟಲಿಕ್ಕೆ, ಸರ್ಕಾರಿ ಒಂದು ವ್ಯವಸ್ಥೆಯನ್ನು ಮುಂದುವರಿಲಿಕ್ಕೆ ನಾವು ಸಾಲವನ್ನು ತಗೋತಾ ಇದ್ದೀವಿ. ನಿಜಕ್ಕೂ ನಾವು ಸಾಲವನ್ನು ತಗೋಬೇಕಂದ್ರೆ ಅದು ಕ್ಯಾಪಿಟಲ್ ಇನ್ವೆಸ್ಟ್ಮೆಂಟ್ಗೋಸ್ಕರ ತಗೋಬೇಕಾಗಿದೆ. ಕೆಲವು ಒಂದು ಒಳ್ಳೆ ಮೂಲಸೌಕರ್ಯ ರೂಪಿಸಲಿಕ್ಕೆ ನಾವು ತಗೋಬೇಕಾಗಿದೆ. ಆದ್ರೆ ಇವರು ಬರೀ ತಮ್ಮ ಬಾರೋಯಿಂಗ್ಸ್ ತಗೊಳ್ತಾ ಇರೋದು ಬರೀ ತಮ್ಮ ಏನು ಇನ್ಕಮ್ ಮತ್ತೆ ಇತ್ಯಾದಿ ಎಲ್ಲ ತುಂಬಿಸೋದಕ್ಕೆ ಅವ್ರು ತಗೋತಾ ಇದ್ದಾರೆ. ಇದು ನಿಜವಾದಂತಹ ಗಂಭೀರವಾದಂತಹ ಒಂದು ಪರಿಸ್ಥಿತಿ. ಸಿ ಎ ಜಿ ರಿಪೋರ್ಟ್ ನೀವೆಲ್ಲರೂ ನೋಡಿದ್ದೀರಾ. ಈ ನಾನೂರ ನಲವತ್ತು ಕೋಟಿ ವೇಸ್ಟ್ ಮಾಡೋದ್ ಬದಲು ಎಲ್ಲಾನು ಕೂಡ ಉಪಯೋಗಿಸ್ಕೋಬಹುದು. ಯಾಕಂದ್ರೆ ಕೇಂದ್ರದಿಂದ ಅಧಿಕೃತ ಜಾತಿ ಗಣತಿ ನಡೀತಾ ಇದೆ. ಸಂವಿಧಾನದ ಅಡಿಯಲ್ಲಿ ಜಾತಿ ಗಣತಿ ನಡೆಸುವ ಹಕ್ಕು ಅಥವಾ ಮಾನ್ಯತೆ ಕೇಂದ್ರ ಸರ್ಕಾರಕ್ಕಿದೆ. ಅದು ಅಧಿಕೃತವಾಗಿ ನಮ್ಮ ಪ್ರಧಾನಮಂತ್ರಿ ಅವರು ಘೋಷಣೆ ಮಾಡಿದ್ದಾರೆ, ನಾವು ಮಾಡ್ತೀವಿ ಅಂತ, ಜಾತಿ ಗಣತಿ ಜೊತೆಗೆ ಜನಗಣತಿ ಜೊತೆಗೆ ಜಾತಿ ಗಣತಿ ಮಾಡ್ತೀವಿ ಅಂತ ಅಧಿಕೃತವಾಗಿ ಹೇಳಿದ್ದಾರೆ. ಈ ಎಲ್ಲ ನಡೀತಾ ಇರುವಾಗ ಯಾವ ಒಂದು ಸಂಸತ್ತಿಗೆ ಮಾನ್ಯತೆ ಇದೆ ನಡೆಸೋದಿಕ್ಕೆ, ಎಲ್ಲ ಹಿನ್ನೆಲೆಯಲ್ಲಿ ಇಲ್ಲಿ ರಾಜ್ಯದಲ್ಲಿ ಇದು ಮಾಡೋ ಅವಶ್ಯಕತೆನೇ ಇಲ್ಲ. ಮತ್ತೆ ಇವರು ಹಿಂದೆ ಪ್ರಕ್ರಿಯೆ ನೋಡಿ, ಕಾಂತರಾಜ್ ವರದಿಯನ್ನು ಯಾವತ್ತೂ ಬಹಿರಂಗ ಮಾಡಲ್ಲ. ತಮ್ಮ ರಾಜಕೀಯ ಒಂದು ಅನುಕೂಲಕ್ಕೆ ಅಥವಾ ಅದನ್ನ ಒಂದು ರಾಜಕೀಯ ಯಂತ್ರ ಆಗಿ ಬಳಸೋದು ಹೊರತು ಅದನ್ನ ಏನು ನಮ್ಮ ರಾಜ್ಯಕ್ಕೆ ನ್ಯಾಯ ಕೊಡೋದ್ರಲ್ಲಿ, ನಮ್ಮ ಸಮಾಜಕ್ಕೆ ನ್ಯಾಯ ಕೊಡೋದ್ರಲ್ಲಿ ಎಲ್ಲೂ ಸಹ ಅದನ್ನ ಉಪಯೋಗಿಸಲಿಲ್ಲ. ಸೊ ಇದು ಬಹಳ ಗಂಭೀರ. ಮತ್ತೆ ಇಂಥ ಒಂದು ಬೆಳವಣಿಗೆ ನಮ್ಮ ರಾಜ್ಯದಲ್ಲಿ ಏನು ಬಂದಿದೆ, ಅದು ಅತ್ಯಂತ ಗಂಭೀರವಾದದ್ದು. ನಾವಾಗಲೇ ಇದನ್ನ ಆಗ್ರಹಿಸ್ತೀವಿ. ಪ್ರಥಮವಾಗಿ ಈ ಒಂದು ಕೃತಕ ಅನಧಿಕೃತ ಜಾತಿಗಳು ಅದನ್ನ ನೀವು ದಯವಿಟ್ಟು ಈ ಪಟ್ಟಿಯಿಂದ ತೆಗೀರಿ. ಜೊತೆಗೆ ಸರಿಯಾದ ರೀತಿಯಲ್ಲಿ ವೈಜ್ಞಾನಿಕವಾಗಿ ಸಮರ್ಪಕವಾಗಿ ನೀವು ಈ ಒಂದು ಜಾತಿಗಳ ಈ ಸಮೀಕ್ಷೆಯನ್ನು ಮಾಡಿ, ಜೊತೆಗೆ ನೀವು ಕೇಂದ್ರ ಇದು ಮಾಡ್ತಾ ಇರುವಾಗ ನೀವು ಪುನಃ ಪರಿಶೀಲನೆ ಮಾಡಬೇಕಾಗಿದೆ, ಇದು ಏನ್ ಮಾಡಬೇಕೋ ಇಲ್ವೋ ಅಂತ. ಯಾಕಂದ್ರೆ ರಾಜ್ಯದಲ್ಲಿ ಈಗಾಗಲೇ ಎಷ್ಟೊಂದು ಸಮಸ್ಯೆಗಳಿದಾವೆ. ಕೊನೆಯದಾಗಿ ಎಲ್ಲಕ್ಕಿಂತ ಮುಖ್ಯವಾಗಿ ಈ ಹದಿನೈದು ದಿನದಲ್ಲಿ ದುರಾ ಒಂದು ನಿಜಕ್ಕೂ ಏನು ಸಮಯ ಇಲ್ಲದೆ ಇರುವಂತ ಟೈಮಲ್ಲಿ, ಯಾರಿಗೂ ಸರಿಯಾದ ರೀತಿಯಲ್ಲಿ ತರಬೇತಿ ಆಗಿರುವಂತ ಸಮಯದಲ್ಲಿ, ಯಾಕಂದ್ರೆ ಇದು ಜಾತಿ ಇದು ಸಮೀಕ್ಷೆ ಮಾಡೋರು ಅವ್ರಿಗೆ ಒಂದ್ ರೀತಿ ತರಬೇತಿನೂ ಕೂಡ ಆಗಿರ್ಬೇಕು, ಅದೆಲ್ಲಾನು ಆಗಿದೆಯೋ ಇಲ್ವೋ ಅಂತಾನೆ ಇವ್ರು ಎಲ್ಲ ಬಹಿರಂಗ ಮಾಡಿಲ್ಲ. ಇದೆಲ್ಲ ಬಹಳ ಗಂಭೀರ, ತರಾತುರಿಯಿಂದ ಮಾಡಬೇಡಿ ಅಂತ ನಾವು ಆಗ್ರಹಿಸ್ತೀವಿ. ನೀವು ವೈಜ್ಞಾನಿಕವಾಗಿ ಸಮರ್ಪಕವಾಗಿ ತಾಳ್ಮೆಯಿಂದ ಮಾಡಿ, ನಮ್ಮ ಒಂದು ಸ್ವಾಗತ ಇದ್ದೇ ಇರುತ್ತೆ. ಬಟ್ ಪುನಃ ಪರಿಶೀಲನೆ ಮಾಡಿ, ಕೇಂದ್ರ ನಡೀತಾ ಇದೆ.
ಹಿಂದೂ ಕಾಲಂ ತುಂಬಿ
ಮತ್ತೆ ಅದೇ ಸಾರ್ವಜನಿಕರಿಗೂ ಕೂಡ ನೀವು ಒಂದು ಹಿಂದೂ ಕಾಲಮ್ ಅನ್ನು ಕೂಡ ತುಂಬಿ ಅಂತ ನಾವು ಕೂಡ ಆಗ್ರಹಿಸ್ತೀವಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಎಲ್ಲ ಜನಾಂಗ ಎಲ್ಲ ಜನಾಂಗ.
ಎಲ್ಲ ಜನಾಂಗದ ಕೂಡ ಒಂದು ಒಳ್ಳೆ ನ್ಯಾಯ ಸಿಗೋ ದೃಷ್ಟಿಯಲ್ಲಿ ಈ ಕೆಲಸವನ್ನು ಮಾಡಿ ಸಮಾಜಕ್ಕೆ ನ್ಯಾಯ ಕೊಡೋದ್ರಲ್ಲಿ ನಮ್ ಯಾ ನಮ್ ನಮ್ ಎಲ್ಲರ ಬೆಂಬಲ ಇದೆ. ನಮ್ಗೆ ಅದೇ ಗುರಿ ಇಟ್ಕೊಂಡು ಮಾಡ್ಬೇಕು. ಇದು ರಾಜಕೀಯವಾಗಿ ನಡೀಲೇಬೇಕಾಗಿರೋದು, ನಡೀಲೇಬಾರ್ದು, ಅದು ನಮ್ಮ ಆಗ್ರಹ. ಜಾತಿ ಗಣತಿ ಸಮೀಕ್ಷೆಗಳು ಎಲ್ಲಾನು ಕೂಡ ಸಮಾಜಕ್ಕೆ ನ್ಯಾಯ ಕೊಡೋ ದೃಷ್ಟಿಯಲ್ಲಿ, ಸಮಾಜಕ್ಕೆ ಲಾಭ ಕೊಡೋ ದೃಷ್ಟಿಯಲ್ಲಿ ನಾವು ಮಾಡಬೇಕಾಗಿರೋದು. ನಮ್ಗೆ ಇದು ರಾಜಕೀಯ ಏನು ಇಲ್ವೇ ಇಲ್ಲ. ನಾವು ಕೇಳಿರ್ತಕ್ಕಂಥದ್ದು ಕೆಲವು ಮುಖ್ಯ ಅಂಶಗಳು, ಇದನ್ನ ನಾವು ಅವ್ರಿಗೆ ಆಗ್ರಹಿಸ್ತೀವಿ ಮತ್ತೆ ಇದೇ ರೀತಿ ನಡ್ಕೊಳ್ಳಿ ಅಂತ ನಾವು ಮತ್ತೊಮ್ಮೆ ಆಗ್ರಹಿಸ್ತೀವಿ. ಹೇಗ್ ಮಾಡ್ತಾರೆ ಅಂತ, ಹೇಗ್ ತೋರಿಸ್ತಾರೆ, ಇದು ನಾವು ಹೇಗ್ ನಂಬೋದು, ಇದು ನಿಜವಾದಂತಹ ದತ್ತಾಂಶಗಳು ದಾಖಲೆ ಮಾಡಿದ್ದಾರೆ ಅಂತ ನಾವು ಹೇಗ್ ನಂಬೋದು? ದಸರಾ ಸಮಯದಲ್ಲಿ ನಾವು ಎಲ್ಲರೂ ಆಚರಣೆಯಲ್ಲಿರ್ತೀವಿ, ಎಲ್ಲರೂ ಕೆಲವು ಜನ ಪ್ರಯಾಣಕ್ಕೆ ಹೋಗಿರ್ತಾರೆ, ಕೆಲವು ಜನ ಇಲ್ಲಿ ಸ್ಥಳೀಯರು ಏನೋ ಅನೇಕ ಆಚರಣೆಗಳಲ್ಲಿ ಭಾಗವಹಿಸ್ತಾ ಇರ್ತಾರೆ, ಬೇರೆ ಬೇರೆಯವ್ರು ಬೇರೆ ಬೇರೆ ಜವಾಬ್ದಾರಿಗಳಿರುತ್ತೆ. ಮತ್ತೆ ಸರ್ಕಾರಿ ನೌಕರು ಮೈ ಸ್ಥಳೀಯವಾಗಿ ಮೈಸೂರಿನಲ್ಲಿ ದಸರಾ ಒಂದು ದೊಡ್ಡ ಆಚರಣೆಯಲ್ಲಿ ಅವ್ರೆಲ್ಲರೂ ಬಹಳ ಬ್ಯುಸಿಯಾಗಿರ್ತಾರೆ. ಸೊ ಇದೆಲ್ಲ ನಡುವೆ ಇವರು ಈ ಜಾತಿ ಇದು ಒಂದು ಸಮೀಕ್ಷೆಯನ್ನು ಕೂಡ ಮಾಡ್ತಾರೆ ಅಂದ್ರೆ ಸಹಜವಾಗಿ ನಮ್ಗೆ ಪ್ರಶ್ನೆಗಳು ಯಾವ ರೀತಿ ಆಗುತ್ತೋ ಇಲ್ವೋ ಅಂತ ನಮ್ಗೆ ಪ್ರಶ್ನೆ ಸಹಜವಾಗಿ ಇರುವಂಥದ್ದು.
ಇಷ್ಟು ತರಾತುರಿ ಏನ್ ಕಾರಣ ಅಂತ ನಮ್ಗೆ ಅನ್ನಿಸ್ತಾ ಇದೆ. ಏನ್ ಪೊಲಿಟಿಕಲಿ ಏನ್ ಅಂದ್ರೆ ಶೇ ಪವರ್ ಶೇರಿಂಗ್ ಇಂಪಾರ್ಟೆಂಟ್.
ರಾಜ್ಯ ಒಂದು ಆರ್ಥಿಕ ಒಂದು ದೃಷ್ಟಿಯಲ್ಲಿ ಸಂಪೂರ್ಣ ಒಂದು ದಿವಾಲಿನೇ ಆಗಿದೆ. ಎಲ್ಲ ದೊಡ್ಡ ದೊಡ್ಡ ಸಮಸ್ಯೆಗಳಿದೆ, ಏನೋ ಒಂದು ಮಾಡಿ ಮುಚ್ಚಬೇಕಲ್ಲ ಎಲ್ಲಾನು ಕೂಡ. ಸೊ ಅದಕ್ಕಾಗಿ ಇವ್ರು ಮಾಡ್ತಾ ಇದ್ದಾರೆ. ಇದು ಹಿಂದೆ ನಡೆದಿರುವಂಥದ್ದು ಕಾಂತರಾಜ್ ವರದಿ ಇರ್ಬೋದು, ನಂತರ ಏನು ಎರಡನೇ ಒಂದು ಅಂಗದಲ್ಲಿ ಅದು ಇವರು ನಮ್ಮ ನಮ್ಮ ಹೆಗ್ಡೆ ಅಲ್ವಾ, ಹೆಗ್ಡೆ ಅವ್ರ ಜೊತೆಗೆ ಏನು ಪುನಃ ಅದು ಮೂಲ ದತ್ತಾಂಶಗಳು ತಗೊಂಡು ಅದನ್ನ ಪುನಃ ಮನ್ನಣೆ ಮಾಡಿದ್ರು. ಆ ಎಲ್ಲಾನು ಕೂಡ ಅವರು ಬರೀ ರಾಜಕೀಯಕ್ಕಾಗಿ ಬಳಸಿದ್ದಾರೆ, ಅದು ಎಲ್ಲೂ ಬಹಿರಂಗ ಮಾಡಿಲ್ಲ. ಮತ್ತೆ ಅವರ ಕ್ಯಾಬಿನೆಟ್ನಲ್ಲೇ ಅವರು ವಿರೋಧ ಮಾಡಿದ್ದಾರೆ, ಅವರೇ ಹೇಳಿದ್ದಾರೆ ಇದು ನಾವು ಯಾವ ಒಪ್ಪಲ್ಲ ಅಂತ. ಅನೇಕ ಒಂದು ಸಮುದಾಯಗಳು ಪ್ರತಿನಿಧಿಸುವಂಥದ್ದು ಕ್ಯಾಬಿನೆಟ್ ಮೆಂಬರ್ಗಳು ಅವರೇ ಹೇಳಿದ್ದಾರೆ ಇದು ನಾವು ಯಾರು ಒಪ್ಕೊಳ್ಳಲ್ಲ ಅಂತ. ಅವರಲ್ಲೇ ವಿರೋಧ ಇರುವಾಗ ಇದು ಪುನಃ ಹೇಗೆ ಯಶಸ್ವಿ ಆಗುತ್ತೆ?
ಈಗ ಪ್ರಶ್ನೆ ಇರುವಂತದ್ದು, ಕಾಂತರಾಜು ವರದಿ ಮಾಡಿದಾಗಲೂ ಸಹ ಅದು ಸಂಪನ್ಮೂಲ ಎಲ್ಲವೂ ವ್ಯರ್ಥವಾಗಿದೆ, ಸಮಯ ವ್ಯರ್ಥ ಆಗಿದೆ. ಒಂದು ವೇಳೆ ಇದು ಅದೇ ರೀತಿ ಆದ್ರೆ ಯಾರು ಹೊಣೆ ಅದಕ್ಕೆ ಅಂತ?
ಸರ್ಕಾರ ಇನ್ಯಾರು? ತೆರಿಗೆ ಕಟ್ತಾ ಇರೋದು ಯಾರು? ನಾವೆಲ್ಲರೂ. ಆ ತೆರಿಗೆ ಹಣ ದುರ್ಬಳಕೆ ಮಾಡ್ತಾ ಇರೋದು ಯಾರು? ಸರ್ಕಾರ. ಆಗ್ಲೇ ನೂರ ತೊಂಬತ್ತು ಕೋಟಿ ಕಸದ ಪುಟ್ಟಿಗೆ ಬಿಸಾಕಿದ್ದಾರೆ, ನಾನ್ನೂರ ನಲ್ವತ್ತು ಕೋಟಿ ಈಗ. ಅದರಲ್ಲಿ ನಮ್ಗೆ ಏನೋ ಒಂದು ಫಲಿತಾಂಶ ಕಾಣದೇ ಇದ್ರೆ ಅಥವಾ ಸಮಾಜಕ್ಕೆ ನ್ಯಾಯ ಬರದೇ ಇದ್ರೆ
ಈಗ ಸರ್, ಕಾಂತರಾಜು ವರದಿ ಏನಿದೆ
ಸರ್ಕಾರದ ಹೊಣೆ ತಾನೆ.
ಹೈಕಮಾಂಡ್ ಅವ್ರನ್ನ
ಅದನ್ನ ಅಕ್ಸೆಪ್ಟ್ ಮಾಡಲಿಲ್ಲ. High command Siddaramaiah, D K Shivakumar ಅವ್ರನ್ನ ಕರೆಸ್ಕೊಂಡು ಅವರು ನಿರ್ದೇಶನ ಕೊಟ್ಟಿರೋದು.
ಹೈಕಮಾಂಡ್ ಚರ್ಚೆ ಮಾಡಬೇಕು.
ಅವರ ಅಜೆಂಡಾ ಏನಿರ್ಬೋದು ಅಂತ ನಿಮ್ಗೆ ಅಂದ್ರೆ ನಾವು ಊಹೆ ಮಾಡಕ್ಕಾಗತ್ತಾ?
ಒಂದು ನೀವೆಲ್ಲರೂ ಗಮನಿಸಬೇಕಾಗಿದೆ, ಅಲ್ಲಿ ಸ್ಟ್ಯಾಂಪೀಡ್ ನಡೀತು ಬೆಂಗಳೂರಲ್ಲಿ. ಆ ಸಮಯದಲ್ಲೇ ಇದನ್ನ ತಿರಸ್ಕಾರ ಮಾಡಿದ್ದಾರೆ, ಆ ಸಮಯನೇ ಆಯ್ಕೆ ಮಾಡಿದ್ರು ಇದನ್ನ ತಿರಸ್ಕಾರ ಮಾಡೋದು. ಬಹಳ ಗಂಭೀರವಾದಂತ ಇದು. ಕಾಂಗ್ರೆಸ್ನಲ್ಲಿ ನಾನು ಇದು ಬೇರೆ ಬೇರೆ ವೇದಿಕೆಯಲ್ಲಿ ಆರೋಪ ಮಾಡ್ತೀನಿ, ಇದು ಬರೀ ಇಲ್ಲೇ ಅಲ್ಲ. ಅವರು ಯಾವುದೇ ಸಮಯದಲ್ಲಿ ಅವ್ರ ಬಗ್ಗೆ ಒಂದು ನೆಗೆಟಿವ್ ನ್ಯೂಸ್ ಇದೆ, ಅವ್ರು ಯಾವುದೋ ಒಂದು ಬೇರೆ ನ್ಯೂಸ್ ಸೃಷ್ಟಿ ಮಾಡಕ್ಕೆ ಅವಕಾಶ ಕೊಡ್ತಾರೆ. ಸೊ ಅಲ್ಲಿ ಸ್ಟ್ಯಾಂಪೀಡ್ ನಡೆಯೋ ಸಮಯದಲ್ಲಿ ಈ ಜಾತಿ ಗಣತಿ ಕ್ಯಾನ್ಸಲ್ ಮಾಡ್ತೀವಿ ಅಂತ ಅರ್ಧ ಭಾಗ ಇದೇ ನ್ಯೂಸ್ ಆಯ್ತು. ನಂತರ ಇಲ್ಲಿ ಡ್ರಗ್ಸ್ ಘಟಕ ಬಂತು, ಇವರು ಟಿಪ್ಪು ಸುಲ್ತಾನ್ ಡ್ಯಾಮ್ ಕಟ್ಟಿದ್ರು ಅಂತ ಶುರು ಮಾಡಿದ್ರು. ಇನ್ನೇನೋ ಬಂತು, ಇನ್ನೋ ಚಾಮುಂಡಿ ಬೆಟ್ಟ ಬಂತು. ಈ ತರ ಮಾಡ್ಕೊಂಡು ಬರ್ತಾ ಇದ್ದಾರೆ ವ್ಯವಸ್ಥಿತವಾಗಿ. ಆದ್ರೆ ಈ ನಿರ್ದಿಷ್ಟವಾಗಿ ಈ ಜಾತಿ ಗಣತಿ ವಿಚಾರದಲ್ಲಿ, ಈ ಸಮೀಕ್ಷೆ ವಿಚಾರದಲ್ಲಿ ಇವರು ತೀರ್ಮಾನ ಮಾಡ್ಬೇಕಂದ್ರೆ ನಾವು ಆಯ್ಕೆ ಮಾಡಿರೋ ಪ್ರತಿನಿಧಿಗಳು ಆ ತೀರ್ಮಾನ ಮಾಡ್ಬೇಕು ತಾನೆ. ಇದು ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ನಾವು ಕಾಂಗ್ರೆಸ್ ವರಿಷ್ಠರು ನಮ್ಮ ರಾಜ್ಯಕ್ಕೆ ಆಯ್ಕೆ ಮಾಡ್ಕೊಂಡಿಲ್ಲ.
ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಈ ಕ್ಯಾಬಿನೆಟ್ ಅನ್ನು ನಾವು ಆಯ್ಕೆ ಮಾಡ್ಕೊಂಡಿರೋದು, ನಮ್ಮ ಮತ ಅವ್ರು ಕೊಟ್ಟಿರೋದು. ಕಾಂಗ್ರೆಸ್ ವರಿಷ್ಠರು ಇರೋದು ಕಾಂಗ್ರೆಸ್ ಒಂದು ಚೌಕಟ್ಟಿನಲ್ಲಿ. ಅವ್ರು ಅವ್ರು ಹೇಗೆ ತೀರ್ಮಾನ ಮಾಡಿದ್ರು ಮತ್ತೆ ಅವರ ಒಂದು ಆ, ನಿರ್ದೇಶನ ಮೇರೆಗೆ ಈ ರಾಜ್ಯ ನಡೀತಾ ಇದೆಯಾ ಏನು ಅಂತ ನಾವು ಪ್ರಶ್ನೆ ಮಾಡ್ಬೇಕಾಗಿದೆ. ಈಗ ಕೇರಳಗೆ ಒಂದು ಆನೆ ಅಲ್ಲಿ ಹೋಗ್ಬಿಟ್ಟು ಏನಾದ್ರು ಆ, ದಾಳಿ ಮಾಡಿದ್ರೆ ಅದಕ್ಕಾಗಿ ಪರಿಹಾರ ಅಲ್ಲಿಗೆ ಹೋಗುತ್ತೆ. ನಮ್ ಕೊಡಗು ಅಲ್ಲಿ ಇವತ್ತು ಆನೆ ಏನಾದ್ರು ಇದು ದಾಳಿ ಮಾಡಿದ್ರೆ ಎಲ್ಲಿ ಪರಿಹಾರನೇ ಬರ್ತಾ ಇಲ್ಲ. ಇಂಥ ಒಂದು ವ್ಯವಸ್ಥೆ ಬಂದಿದೆ. ನಾವು ನಮ್ ನಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದೀವಿ, ನಮ್ಮ ವಿರೋಧವನ್ನು ವ್ಯಕ್ತಪಡಿಸಿದೀವಿ.
ನಿಮ್ಮಲ್ಲಿ ಸಾರಿ ನಿಮ್ಮಲ್ಲಿ ಒಗ್ಗಟ್ಟಿಲ್ಲ.
ಜನರು ಎಲ್ಲ ಗಮನಿಸ್ತಾ ಇದ್ದಾರೆ. ನಾವು ಪ್ರಜಾಪ್ರಭುತ್ವದಲ್ಲಿದ್ದೀವಿ, ನಾವು ಹೋರಾಟ ಮಾಡ್ತಾ ಇದ್ದೀವಿ, ನಮ್ಮ ವಿರೋಧವನ್ನು ವ್ಯಕ್ತಪಡಿಸ್ತಾ ಇದ್ದೀವಿ, ನಮ್ಮ ಆಂದೋಲನ ನಡೀತಾ ಇದೆ. ಜೊತೆಗೆ ಜನರು ಗಮನಿಸ್ತಾ ಇದ್ದಾರೆ, ಅವರೇ ಪಾಠ ಕಲಿಸ್ತಾರೆ ಇವ್ರಿಗೆ.
ಬಿಜೆಪಿಯ ಒಳಜಗಳದ ಲಾಭವನ್ನ ಕಾಂಗ್ರೆಸ್ ಆಡಳಿತ ಪಕ್ಷ ತಗೋತಾ ಇದೆ ಅಂತ, ನಿಮ್ಮಲ್ಲಿರುವ ಒಳಜಗಳ ಸಮರ್ಪಕ ಹೋರಾಟಕ್ಕೆ ಎಲ್ಲೋ ಒಂದ್ ಕಡೆ ತಡೆ ಹೊಡ್ತಾ ಇದೆ ಅಂತ.
ನಮ್ಮ ಎಲ್ಲಾ ಪಕ್ಷದಲ್ಲೂ ಈ ಜಗಳ ನಡೀತಾ ಇದೆ. ಅಲ್ಲಿ ಕಾಂಗ್ರೆಸ್ ಅಲ್ಲಿ ಮುಖ್ಯಮಂತ್ರಿ ಸ್ಥಳಕ್ಕೂ ಕೂಡ ಜಗಳ ನಡೀತಾ ಇದೆ. ನಮ್ಮ ಪಕ್ಷದ ವಿಚಾರ ನಾವು ನೋಡ್ಕೋತೀವಿ. ಆದ್ರೆ ಈ ವಿಷಯದಲ್ಲಿ ನಾವು ಎಲ್ಲ ಒಂದಾಗಿದ್ದೀವಿ, ನಾವು ಎಲ್ಲರೂ ಒಂದೇ ಗುರಿ. ಈ ಕೃತಕ ಉಪಜಾತಿಗಳು ನೀವು ಈ ಲಿಸ್ಟಿಂದ ತೆಗೀರಿ, ವೈಜ್ಞಾನಿಕವಾಗಿ ಸಮರ್ಪಕವಾಗಿ ನೀವು ಕೆಲಸವನ್ನು ಮಾಡಿ, ನಮ್ದು ಏನು ವಿರೋಧ ಇಲ್ಲ. ಆದ್ರೆ ಪುನಃ ಪರಿಶೀಲನೆ ಮಾಡಬೇಕಾಗಿರೋದು ಅತಿ ಅವಶ್ಯ. ಯಾಕಂದ್ರೆ ಕೇಂದ್ರದಿಂದ ಅಧಿಕೃತ ಜಾತಿ ಗಣತಿ ನಡೀತಾ ಇದೆ. ವಿರೋಧ ಇದ್ದಿದ್ದ ಕಾರಣ ಇವರು ಎರಡ್ ಸಾವಿರದ ಇಪ್ಪತ್ತ್ ಮೂರರ ಒಂದು KANNADA ವೇದಿಕೆಯಲ್ಲಿ ಒಂದು ಹೇಳಿರುವಂತದ್ದು ಏನು ಮಾತು, ಅದಕ್ಕೆ ವಿರೋಧ ಇದ್ದಿತ್ತು. ತಾಯಿ ಭುವನೇಶ್ವರಿ ಇದ್ದಾರೆ, ಕೆಂಪು ಮತ್ತೆ ಅರಿಶಿನ ಬಣ್ಣದ ಒಂದು ಧ್ವಜ ಇದೆ, KANNADA ಧ್ವಜ ಇದೆ. ಅವರೇ ಅಲ್ಲಿ ವಿರೋಧ ವ್ಯಕ್ತಪಡಿಸಿದ್ರು. ನಮ್ಮ ಭಾವನೆಗೆ ಧಕ್ಕೆ ಕೊಡೋ ದೃಷ್ಟಿ ಮಾಡಿರುವಾಗ ಸಹಜವಾಗಿ ನಮ್ಮಲ್ಲಿ ವಿರೋಧ ಇದ್ದೇ ಇರುತ್ತೆ. ಸೊ ಇಲ್ಲಿ ಅವರು ಸರಿಯಾದ ರೀತಿಯಲ್ಲಿ ವೇದಿಕೆಗೆ ಚಾಮುಂಡೇಶ್ವರಿ ಪುಷ್ಪಾರ್ಚನೆ ಇರ್ಬೋದು, ತಮ್ಮ ಭಾಷೆಯಲ್ಲಿರ್ಬೋದು, ಅವ್ರು ಯಾವುದೇ ಭಾವನೆಗೆ ಧಕ್ಕೆ ಕೊಡದೇನೆ ನಡ್ಕೊಂಡ್ರೆ ಅದೇ ಸ್ಪಷ್ಟೀಕರಣ ಆಯ್ತಲ್ಲ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.